ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮುರುಡೇಶ್ವರ ಬಂದಿದ್ದೀನಿ. ಮುರುಡೇಶ್ವರದಲ್ಲಿ R N S guest house book ಮಾಡಿದ್ದಾರೆ ನನ್ನ ಕಸ್ಟಮರು. ಆರ್ ಎನ್ ಎಸ್ ಅಲ್ಲಿ ಇದ್ದೀನಿ ನಾನೀಗ. ನೋಡಿ, ಇದೆ ಆರ್ ಎನ್ ಎಸ್. ರೇಟ್ ಸ್ವಲ್ಪ ಕಾಸ್ಟ್ಲಿ, ಆದರೆ ನೋಡೋಕ್ಕೆ ಚೆನ್ನಾಗಿದೆ. ಬೀಚ್ ಪಕ್ಕದಲ್ಲಿದೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ. ಯಾಕಂದರೆ ಮೇಲೆ ಕೂತ್ಕೊಂಡು ಬೀಚ್ ಬೇಕಾದ್ರೆ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕಾಸ್ಟ್ಲಿ, ಒಂದು ನಾಲ್ಕು ಸಾವಿರ ತನಕ ಇದೆ. ಖಾಲಿ ಎರಡು ಜನಕ್ಕೆ ನಾಲ್ಕು ಸಾವಿರ ತಗೊಳ್ತಾನೆ. ಮತ್ತು ಮೂರು ಜನ ಐದು ಜನ ಹಂಗೆಲ್ಲ ಆದರೆ ಜಾಸ್ತಿ ತಗೊಳ್ಬೋದು. ಅದು ತ ಆ ಥರದ ರೂಮ್ಗಳಿದ್ದಾವೆ. ಖಾಲಿ ಡಬಲ್ಗೆ ಆದರೆ ನಾಲ್ಕು ಸಾವಿರ ಮಿನಿಮಮ್ ತಗೊಳ್ತಾನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಬೀಚ್ ಬಂದು ಎಷ್ಟು ಈಸಿಯಾಗಿ ಕಾಣ್ತಾ ಇದೆ ಅಂದರೆ ಇದೇ ಬೀಚು. ನೋಡಿ, ಇದೇ ಬೀಚು, ಬೀಚ್ ಪಕ್ಕದಲ್ಲೇ ಇದು ಆರ್ ಎನ್ ಎಸ್. ನೋಡಿ ಫ್ರೆಂಡ್ಸ್, ಹೋದ ಸಾರಿ ಎರಡು ವಾರದ ಹಿಂದೆ ಬಂದಂಥ ಜನ ಈಗಿಲ್ಲ. ಎರಡು ಸಾವಿರ ಎರಡು ವಾರದ ಹಿಂದೆ ಎಷ್ಟು ಜನ ಇದ್ರು ಅಂದರೆ ಸಿಕ್ಕಾಪಟ್ಟೆ ಜನ ಇತ್ತು. ಶಬರಿಮಲೆ ಸ್ವಾಮಿದು ಮತ್ತು ಈ ಸ್ಕೂಲ್ ಮಕ್ಕಳು ಸಿಕ್ಕಾಪಟ್ಟೆ ಜನ ಇತ್ತು. ಈಗ ಅಷ್ಟು ಜನ ಇಲ್ಲ, ಸ್ವಲ್ಪ ಕಮ್ಮಿ ಆಯಿತು. ನೀವು ನೋಡ್ಬೋದು. ಈಗ ನಿಮಗೇನು ಜಾಸ್ತಿ ಕಾಣಿಸ್ತದೇನೋ ಗೊತ್ತಿಲ್ಲ, ನಿಜವಾಗ್ಲೂ ತುಂಬ ಕಡಿಮೆ ಆಯ್ತಿದೆ. ಇಲ್ಲಾಂದರೆ ಫುಲ್ಲು ಆ ಪಾರ್ಕಿಂಗೇ ಸಾಕಾಗ್ತಿರ್ಲಿಲ್ಲ, ಅಷ್ಟು ವೆಹಿಕಲ್ಸ್ ಇತ್ತು ಒಳಗಡೆ. ಬೀಚ್ ಒಳಗಡೆ ಅಷ್ಟು ವೆಹಿಕಲ್ಸ್ ಇತ್ತು. ಇವತ್ತು ಇವಾಗ ನೋಡಿದ್ರೆ ನಿಜ ಹೇಳ್ಬೇಕಾದ್ರೆ ತುಂಬ ತುಂಬ ಕಡಿಮೆ ಇದೆ. ಯಾಕಂದ್ರೆ ಈ ಆರ್ ಎನ್ ಎಸ್ ಗೆಸ್ಟ್ ಹೌಸಿಂದ ಈಸಿಯಾಗಿ ನೋಡ್ಬೋದು ನೀವು. ನೋಡಿ, ಇದು ಬಂದು ಗೋಪುರ, ದೇವಸ್ಥಾನದ ಗೋಪುರ ಎಲ್ಲ ಇಲ್ಲೇನೆ, ಎಲ್ಲ ಹತ್ರನೇ ಕಾಣೋದು, ಹತ್ರದಲ್ಲಿ ಇದ್ದಾವೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮು. ಸಂಜೆ ಟೈಮೇ ಮೇನು. ಹಗಲಿಗಿಂತ ಹಗಲೆಲ್ಲ ಬಿಸಿಲು ಇರ್ತದೆ, ಬೆಳಿಗ್ಗೆ ಹೊತ್ತು ಸ್ವಲ್ಪ ಪರವಾಗಿಲ್ಲ. ಮತ್ತು ಮಧ್ಯಾಹ್ನ ಆಯ್ತಂದರೆ ಬಿಸಿಲಿಗೆ ಸಾಕಾಗೋಗ್ತದೆ. ನೋಡಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಇದೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ friends. Bye bye, thank you. ಸೂರ್ಯ ಮುಳುಗೋಯ್ತು, ಇಲ್ಲಾಂದರೆ ನೀಟಾಗಿ ಕಾಣ್ತಿತ್ತು.